ಮನೆಯಲ್ಲಿ ಇರುವ ಸರಳ ವಸ್ತುಗಳಿಂದ ಚರ್ಮವನ್ನು ನೈಸರ್ಗಿಕವಾಗಿ ಬೆಳ್ಳಗಾಗಿಸಿಕೊಳ್ಳಬಹುದು. ಇದನ್ನು ನಿಯಮಿತವಾಗಿ ಬಳಸಿದರೆ ಚರ್ಮ ಮೃದುವಾಗಿ ಸುಂದರವಾಗಿ ಕಾಣಲು ಸಹಾಯ ಮಾಡುತ್ತದೆ. ಮೊದಲನೆಯದಾಗಿ ದೇಹದ ಒಳಗೆ ರಕ್ತ ಶುದ್ಧಿಯಾಗಿರಬೇಕು. ರಕ್ತ ಶುದ್ಧಿಯಾಗಿ ಇರಬೇಕೆಂದರೆ ಮಲವು ಸರಿಯಾಗಿ ಹೋಗಬೇಕು. ಅದಕ್ಕೆ ನಾವು ಎದ್ದ ಕೂಡಲೇ ಒಂದು ಗ್ಲಾಸ್ ಬಿಸಿ ನೀರಿಗೆ ಸ್ವಲ್ಪ ಲಿಂಬೆಹಣ್ಣಿನ ರಸವನ್ನು ಸೇರಿಸಿ ಕುಡಿಯಬೇಕು. ಬಾಳೆಹಣ್ಣು ಮತ್ತು ಜೇನುತುಪ್ಪದ ಮಿಶ್ರಣವನ್ನು ವಾರಕ್ಕೆ ಒಮ್ಮೆ ಹಚ್ಚಿಕೊಳ್ಳುವುದರಿಂದ ಮುಖ ಬೆಳ್ಳಗೆ ಆಗುತ್ತದೆ. ಮುಲ್ತಾನ್ ಮಟ್ಟಿ ತೆಗೆದುಕೊಂಡು ಅದಕ್ಕೆ ಮೊಸರು ಅಥವಾ ರೋಸ್ ವಾಟರ್ ಜೊತೆ ಮಿಕ್ಸ್ ಮಾಡಿ ಹಚ್ಚುವುದರಿಂದ ಮುಖ ನಯವಾಗುತ್ತದೆ, ಕಲೆ ದೂರವಾಗುತ್ತದೆ. ವಯಸ್ಸಾದವರು ಕೂಡ ವಯಸ್ಸಾಗದಂತೆ ಕಾಣಿಸಬೇಕೆಂದರೆ ನೀವು ಪ್ರತಿದಿನ ಚಿಯಾ ಬೀಜಗಳನ್ನು ಸೇವಿಸಬೇಕು. ಇದರಲ್ಲಿ ಹೇರಳವಾಗಿ ವಿಟಮಿನ್ಸ್ ಮತ್ತು ಮಿನರಲ್ಸ್ ಇದ್ದು ಇದು ನಮ್ಮ ದೇಹಕ್ಕೆ ತ್ವರಿತವಾಗಿ ಪೋಷಣೆಯನ್ನು ನೀಡುತ್ತದೆ. ನಿಮ್ಮ ಕೈ ಕಾಲುಗಳ ಚರ್ಮ ಕಪ್ಪಾಗಿದ್ದರೆ ಹಾಲಿನ ಕೆನೆಯಲ್ಲಿ ಲಿಂಬೆ ಹಣ್ಣಿನ ರಸವನ್ನು ಸೇರಿಸಿ ವಾರಕ್ಕೆ ಎರಡರಿಂದ ಮೂರು ಬಾರಿ ಹಚ್ಚಿಕೊಳ್ಳಬೇಕು. ಪ್ರತಿದಿನ ಮಲಗುವ ಮೊದಲು ಕಹಿ ಬೇವಿನ ಎಣ್ಣೆಯನ್ನು ಹಚ್ಚುವುದರಿಂದ ಮೊಡವೆಗಳು ಕಡಿಮೆಯಾಗಿ ಮುಖದ ಕಲೆಗಳು ಮಾಯವಾಗುತ್ತದೆ. ಒಂದು ಚಮಚ ಗ್ಲಿಸರಿನ್ ಮತ್ತು ಒಂದು ಚಮಚ ರೋಸ್ ವಾಟರನ್ನು ಸೇರಿಸಿ ಕಾಲಿನ ಪಾದಗಳಿಗೆ ಹಚ್ಚಿಕೊಳ್ಳುವುದರಿಂದ ಹಿಮ್ಮಡಿಗಳು ಒಡೆಯುವುದು ಕಡಿಮೆಯಾಗಿ ಕಾಲುಗಳು ಕೋಮಲವಾಗುತ್ತದೆ. ಪ್ರತಿದಿನ ಕಿತ್ತಳೆ ಹಣ್ಣಿನ ರಸವನ್ನು ಕುಡಿಯುವುದರಿಂದ ನಿಮ್ಮ ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಕಡಿಮೆಯಾಗುತ್ತದೆ ಹಾಗೂ ಕಿತ್ತಳೆ ಹಣ್ಣಿನಲ್ಲಿ ವಿಟಮಿನ್ ಸಿ ಹೇರಳವಾಗಿದ್ದರಿಂದ ನಿಮ್ಮ ಸೌಂದರ್ಯ ಹೆಚ್ಚಾಗುತ್ತದೆ. ಸಾಬೂನಿನ ಬದಲಾಗಿ ಕಡಲೆ ಹಿಟ್ಟನ್ನು ಬಳಸಬೇಕು. ಇದರಿಂದ ನಿಮ್ಮ ಸ್ಕಿನ್ ಯಂಗ್ ಆಗಿ ಕಾಣುತ್ತದೆ. ಸಾಬೂನಿನಲ್ಲಿರುವ ಹಾನಿಕಾರಕ ಕೆಮಿಕಲ್ಗಳು ನಿಮ್ಮ ಸ್ಕಿನ್ನನ್ನು ಹಾಳು ಮಾಡುತ್ತದೆ. ಸ್ಕಿನ್ ಸದಾ ಯಂಗ್ ಆಗಿರಲು ಕಡಲೆ ಹಿಟ್ಟನ್ನು ಹೆಚ್ಚಾಗಿ ಬಳಸಬೇಕು. ಆಯಿಲ್ ಸ್ಕಿನ್ ಸಮಸ್ಯೆ ಇರುವವರು ವಾರದಲ್ಲಿ ಎರಡು ಮೂರು ಸಲ ಮುಲ್ತಾನ್ ಮಟ್ಟಿ ಪ್ಯಾಕನ್ನು ಬಳಸಬೇಕು. ಇದರಿಂದ ನಿಮ್ಮ ಸ್ಕಿನ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗುತ್ತದೆ. ವೀಕ್ಷಕರೇ, ಈ ಟಿಪ್ಸ್ಗಳು ನಿಮಗೆ ಉಪಯೋಗಕರವಾಗಿದ್ದವು ಎನಿಸಿದ್ದಲ್ಲಿ ವಿಡಿಯೋಕ್ಕೊಂದು ಲೈಕ್ ಮಾಡಿ ಹಾಗೂ ಈ ಥರ ವಿಡಿಯೋಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.